ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to SVPS fashion and tailor. ಇವತ್ತು ನಾನು ನಿಮಗೆ ಶೋ ಮಾಡ್ತಿರೋ ಸ್ಯಾರಿ ಬಂದ್ಬಿಟ್ಟು ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ, ಪ್ರತಿಯೊಬ್ಬರಿಗೂ ಮನೇಲಿ ಸೀರೆಗಳನ್ನ ನೈಟಿ ಯೂಸ್ ಮಾಡಲ್ಲ ಮತ್ತು ಸೀರೆಗಳು ಮಾತ್ರ ನಾವು ವೇರ್ ಮಾಡ್ತೀವಿ ಅನ್ನೋರಿಗೆ ಇದು ತುಂಬ ಕಂಫರ್ಟಬಲ್ ಆಗಿರುವಂಥ ಸ್ಯಾರಿ. ಇದು ಟರ್ಕಿ ಕ್ರೇಪ್ ಸ್ಯಾರಿ. ಇದು ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ. ನೀವು ಒಂದು ಸರಿ ಸ್ಯಾರಿನ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡೋಕ್ಕೆ. ನೋಡಿ, ನರ್ಗೆಗಳೆಲ್ಲ ನೀಟಾಗಿ ಕೂರಿದೆ. ಆ್ಯಕ್ಚುಲಿ ತುಂಬಾ ಸ್ಮೂತಾಗಿದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲನೂ. ನೋಡಿ, ಈ ರೀತಿ ಪಲ್ಲು ಬರುತ್ತೆ ನಿಮಗೆ, ಕಾಂಬಿನೇಷನಲ್ಲೇ ಬ್ಲೌಸ್ ಬರುತ್ತೆ. ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ ಸ್ಯಾರಿ. ಓವರ್ ಆಲ್ ಲುಕ್ ಇದೇ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಪ್ರೈಸ್ ನೀವು ಎಷ್ಟಂತ ಕೇಳ್ತೀರಾ? 1000ಗೆ 4 ಕೊಡ್ತಾ ಇದ್ದೀನಿ. ನೀವು 2 ಪೀಸ್ ತೊಗೊಂಡ್ರೆ ಕೊರಿಯರ್ ಫೆಸಿಲಿಟಿ ಇದೆ. 4ಆದರೂ ತೊಗೋಬೋದು. 1000ಗೆ 4 ಪೀಸ್ ಆಗಿರುತ್ತೆ. ಮತ್ತು ನಿಮಗೆ ಒಂದು ತೊಗೊಳಕ್ಕೆ ಇದು ಅವಕಾಶ ಇಲ್ಲ, 2 ತೊಗೋಬೇಕು, ಮಿನಿಮಮ್ 2 ಇರುತ್ತೆ. ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ಮತ್ತು ಪ್ರತಿಯೊಬ್ಬರಿಗೂ ಇನ್ನೊಂದು ಹೇಳೋದೇನೆಂದರೆ, ವಿಡಿಯೋ ಮುಂದುವರ್ಸೋದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. 1000ಗೆ 4. ಇದರಲ್ಲಿ ಕಲರ್ಸ್ ಇದೆ, ನಿಮಗೆ ಒಂದೊಂದೇ ಶೋ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಒಂದೊಂದೇ ನಿಮಗೆ ಕಲರ್ಸ್ನ ಶೋ ಮಾಡ್ತೀನಿ. ಇದರಲ್ಲಿ 15 ಕಲರ್ಸ್ ಇದೆ, 50 ಪೀಸಸ್ ಇದೆ. ಯಾರು ಬೇಗ ಬೇಗ ಬುಕ್ ಮಾಡ್ಕೊಳ್ತೀರೋ ಅವ್ರಿಗೆ ಮಾತ್ರ ಸಿಗುತ್ತೆ. ಇದರಲ್ಲಿ ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ನಿಮಗೆ ಬೇಗ ಬೇಗ ಬುಕ್ ಮಾಡ್ಕೋಬೇಕಾಗುತ್ತೆ. ಇದು ಓನ್ಲಿ 3 ಡೇಸ್ ಮಾತ್ರ ಆಫರ್ ಇರುತ್ತೆ. ನಾವು ಸಿಂಗಲ್ ಪೀಸ್ನ ಇದ್ರ 350 ನಾವು ಸೇಲ್ ಮಾಡೋದು. ಬಟ್ ಏನಂದರೆ ನಮ್ಮ ಕಸ್ಟಮರ್ಗಳಿಗೋಸ್ಕರ ನಮ್ಮ ಆಫರ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು 1000ಗೆ 4ಅಲ್ಲಿ ನಾನು ಕೊಡ್ತಾ ಇದ್ದೀನಿ ನಿಮಗೆ. ಕಲರ್ನ ಶೋ ಮಾಡ್ತೀನಿ ಬನ್ನಿ. ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲನೂ ನೋಡ್ತಾ ಇರ್ಬೋದು ನೀವೇನೆ. ನಾನು ವೇರ್ ಮಾಡಿದ್ದೀನಲ್ಲ, ಸೇಮ್ ಡಿಸೈನ್ಸ್ ಬರುತ್ತೆ ಇದು ಸ್ಯಾರಿ. 50 ಪೀಸಸ್ ಇದೆ, ನೀವು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಓನ್ಲಿ 3 ಡೇಸ್ ಆಫರ್ ಇರುತ್ತೆ ಅಷ್ಟೇನೆ. ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ಸ್ ಅಂತೂ ಸೂಪರ್ ಆಗಿದೆ. ಆ್ಯಕ್ಚುಲಿ ನಾನು ವೇರ್ ಮಾಡಿರೋ ಡಿಸೈನ್ಸ್ ಇದು. ಇದರಲ್ಲಿ ಲೈಟು ಇದೆ, ಡಾರ್ಕು ಇದೆ. ನೋಡಿ, ಇದು ಲೈಟ್ ಕಲರ್, ಇದು ಬ್ರೌನ್ ಕಲರ್ ಆಗಿರುತ್ತೆ. ಇದು ಬಾಟಲ್ ಗ್ರೀನು, ಯಾವುದೇ ಫಿಲ್ಟರ್ ಯೂಸ್ ಮಾಡಿಲ್ಲ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ, ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಎಲ್ಲ 85 ಸೆಂಟಿಮೀಟರ್ಸ್, 80 ಸೆಂಟಿಮೀಟರ್ಸ್ ಬರುತ್ತೆ. ನಿಮ್ಗೇನು 250 ರುಪೀಸ್ ಸೀರೆ ಹೇಗಿರುತ್ತೋ ಏನೋ, 1000ಕ್ಕೆ 4 ಸೀರೆ ಅಂತ ಅನ್ಕೋಬೇಡಿ. ಯಾಕೆ ಅಂತಂದರೆ ಪನ್ನ ಎಲ್ಲ ಚೆನ್ನಾಗೇ ಇರುತ್ತೆ. ಮೀಟರ್ ಎಲ್ಲ 6.25 ಮೀಟರ್ ಬರುತ್ತೆ ಇದು ಸ್ಯಾರಿ. ಒಂದ್ಕಿಂತ ಒಂದು ಕಲರ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಡೈಲಿ ವೇರ್ಗೆ, ಆಫೀಸ್ಗೆ ಹೋಗೋರ್ಗೆ, ಮತ್ತೆ ಡೈಲಿ ಮನೇಲಿ ಸೀರೆಗಳನ್ನ ಯೂಸ್ ಮಾಡೋರ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಸ್ಯಾರಿ. ಸ್ಮೂತಾಗಿ ಕಂಫರ್ಟಬಲ್ ಆಗಿರುತ್ತೆ ಸ್ಯಾರಿ.
ಒಂದ್ಕಿಂತ ಒಂದು ಕಲರ್ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನ ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬ ಜನ ಕೇಳ್ತಿರ್ತೀರ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಹೇಗೆ ಬುಕ್ ಮಾಡ್ಕೊಳ್ಳೋದು ಅಂತ. ನೋಡಿ, ಈ ರೀತಿ ಇಟ್ಕೊಂಡಿರ್ತೀನಿ ಸ್ಯಾರಿನ. ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ಬೇಕಾಗುತ್ತೆ. ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ಗೆ ಕಳಿಸಿದ್ರೆ ಅವೈಲಬಲ್ ಅಂದರೆ ಎಸ್ ಅಂತ ಹೇಳ್ತೀವಿ, ಇಲ್ಲ ಅಂತಂದರೆ ನೋ ಅಂತ ಹೇಳ್ಬಿಡ್ತೀವಿ. ಆರಾಮಾಗಿ ನೀವು ಬುಕ್ ಮಾಡ್ಕೋಬೋದು. ಮತ್ತು ನೀವು ಸ್ಕ್ಯಾನರ್ ಕಳಿಸ್ಕೊಡ್ತೀವಿ, ಸ್ಕ್ಯಾನರ್ಗೆ ಪೇ ಮಾಡಬೇಕಾಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಹಾಗಾಗಿ ಆನ್ಲೈನ್ ಪೇಮೆಂಟ್ ಇರೋದ್ರಿಂದ ನೀವು ಮೊದಲೇ ಪೇಮೆಂಟ್ನ ಮಾಡಬೇಕಾಗುತ್ತೆ ನೀವು. ಮತ್ತು ನಿಮ್ಮ ಅಡ್ರೆಸ್ಸು, ಪಿನ್ ಕೋಡು, ಕರೆಕ್ಟಾಗಿರೋ ಮೊಬೈಲ್ ನಂಬರು ಕಳಿಸ್ಕೊಟ್ರೆ ನಿಮ್ಮ ಅಡ್ರೆಸ್ಗೆ ಕರೆಕ್ಟಾಗಿ ಬಂದು ಸೇರುತ್ತೆ. ನಾವು ಪೋಸ್ಟ್ ಆಫೀಸ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತೀವಿ, ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೀವು ಫೋನ್ನ ಮಾತ್ರ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಫೋನ್ ಮಾಡ್ತಾರೆ ಪೋಸ್ಟ್ ಆಫೀಸ್ನವರು, ನೀವು ಅವಾಗ ಆರಾಮಾಗಿ ಫೋನ್ ಅಟೆಂಡ್ ಮಾಡಿ ನೀವು ಮತ್ತೆ ನೀವು ನಿಮ್ಮ ಅಡ್ರೆಸ್ನ ಕರೆಕ್ಟಾಗಿ ಹೇಳಿದ್ರೆ ನಿಮ್ಮ ಮನೆ ಹತ್ರನೇ ಬಂದು ಐಟಮ್ನ ಕೊಡ್ತಾರೆ. ಇಷ್ಟು ಡೀಟೇಲ್ಸಾಗಿ ಹೇಳಿರ್ತೀನಿ, ಬಟ್ ಆದ್ರೂ ಫೋಟೋ ಕಳಿಸ್ಕೊಡಿ ಅಂತ ಹೇಳ್ತೀರಾ. ನಾನು ಫೋಟೋ ಯಾವುದೇ ಕಾರಣಕ್ಕೂ ಕಳಿಸಲ್ಲ, ಅದಕ್ಕೋಸ್ಕರ ಮುಂಚಿತವಾಗಿ ಹೇಳ್ತಾ ಇದ್ದೀನಿ. ನೀಟಾಗಿ ಬುಕ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ನಾನು ಇನ್ನೂ ಟೈಮ್ ಇರುತ್ತೆ, ಒಂದು 5-6 ಸೆಕೆಂಡ್ ಇಟ್ಕೊಂಡಿರ್ತೀನಿ. ಒಂದು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ವಾಟ್ಸಪ್ ಬುಕ್ಕಿಂಗ್ ನಂಬರ್ಗೆ ಕಳಿಸ್ಕೊಡಿ, ಆಯಿತಾ? ಕಲೆಕ್ಷನ್ಸ್ ಅಂತೂ ಒಂದ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಲೈಟ್ ಇರ್ಬೋದು, ಡಾರ್ಕ್ ಇರ್ಬೋದು, ಪ್ರತಿಯೊಂದು ಸೀರೆಗಳು ತುಂಬಾ ಚೆನ್ನಾಗಿದೆ ಇದರಲ್ಲಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನಮ್ದು Instagram ಪೇಜ್ ಇದೆ, Pavansuni collection ಅಂತ, ಒಂದ್ಸರಿ ಫಾಲೋ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ನೋಡಿ, ಒಂದ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ ಎಲ್ಲ ಸೀರೆಗಳನ್ನು. ನೋಡಿ, ಸಕ್ಕದಾಗಿದೆ ಕಲರು. ನೀವು ನಮ್ಮ ಶಾಪಿಗೆ ಬರಬೇಕು ಅಂತ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬೇಕು ಅಂತಂದರೆ ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ಪ್ರತಿ ಒಂದು ಸರಿ ವಿಡಿಯೋದಲ್ಲಿ ಒಂದು ಸರಿ ಅಲ್ಲ ಎರಡು ಸರಿ ಹೇಳಿರ್ತೀನಿ. ನೀವು ಶಾಪಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಮತ್ತು ನೀವು ಆನ್ಲೈನ್ ಆದರೂ ತೊಗೋಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾನೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you.